ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಿಮಗೆ ಮತ್ತೊಂದು ಮೌಲ್ಯಾಧಾರಿತವಾದ ಒಂದು ಕಥೆಯನ್ನು ತಂದಿದ್ದೇನೆ. ಆ ಕಥೆಯ ಹೆಸರು ಕುತಂತ್ರಿ ಬುದ್ಧಿಯ ಕತ್ತೆ ಎಂದು. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಈ ಕುತಂತ್ರಿಯ ಕತ್ತೆಯ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ಉಪ್ಪಿನ ವ್ಯಾಪಾರಿ ವಾಸ ಮಾಡುತ್ತಿದ್ದ. ಅವನ ಹೆಸರು ಶಿವಣ್ಣ ಎಂದು. ಅವನು ದಿನಾಲೂ ಉಪ್ಪನ್ನು ತಯಾರಿಸಿ ಆ ಉಪ್ಪಿನ ಚೀಲಗಳನ್ನು ತುಂಬಿಸಿ ಅವನ ಬಳಿ ಇದ್ದ ಕತ್ತೆಗಳ ಬೆನ್ನಿನ ಮೇಲೆ ಏರಿಕೊಂಡು ನಗರಗಳಿಗೆ ಹೋಗಿ ಅಲ್ಲಿ ಆ ಉಪ್ಪನ್ನು ಮಾರಿ ಅದರಿಂದ ಬಂದ ಹಣದಿಂದ ಜೀವನ ನಡೆಸುತ್ತಿದ್ದನು. ಇದು ಅವನ ಕಾಯಕವಾಗಿತ್ತು. ಈ ಉಪ್ಪಿನ ವ್ಯಾಪಾರಿ ಶಿವಣ್ಣ ಒಂದು ಕತ್ತೆಯನ್ನು ಕೂಡ ಸಾಕಿರುತ್ತಾನೆ. ಆ ಕತ್ತೆಯು ಸೋಮಾರಿ ಕತ್ತೆಯಾಗಿತ್ತು. ಆ ಕತ್ತೆಗೆ ಕೆಲಸ ಮಾಡಲು ಸ್ವಲ್ಪವೂ ಸಹ ಇಷ್ಟವಿರುತ್ತಿರಲಿಲ್ಲ. ಅದು ಬರೀ ತಿನ್ನುವುದು ಹಾಗೆ ಮಲಗುವುದು ಮಾತ್ರ ತುಂಬ ಇಷ್ಟಪಡುತ್ತಿತ್ತು. ಆದರೆ ಯಜಮಾನನ ಒತ್ತಾಯಕ್ಕೆ ಅವನು ತನಗೆ ಹೊಡೆಯುತ್ತಾನೆ ಎಂಬ ಭಯದಿಂದ ಸ್ವಲ್ಪ ಸ್ವಲ್ಪ ಕೆಲಸ ಮಾಡುತ್ತಿತ್ತು. ಅಷ್ಟೇ ಅಲ್ಲದೆ ಇದರ ಬುದ್ಧಿಯು ತುಂಬ ಕುತಂತ್ರಿ ಕೂಡ ಆಗಿತ್ತು. ಅನ್ನ ಹಾಕಿದ ಮನೆಗೆ ಕನ್ನ ಬಗೆಯುವಂತಹ ಬುದ್ಧಿಯ ಕತ್ತೆ ಇದಾಗಿರುತ್ತದೆ. ಶಿವಣ್ಣ ತಾನು ತಯಾರಿಸಿದ ಉಪ್ಪಿನ ಮೂಟೆಗಳನ್ನು ಇದೇ ಕತ್ತೆಯ ಬೆನ್ನಿನ ಮೇಲೆ ಏರಿಕೊಂಡು ನಗರಕ್ಕೆ ಪ್ರತಿದಿನ ಹೋಗುತ್ತಿದ್ದನು. ಅವನು ನಗರಕ್ಕೆ ಹೋಗುವ ದಾರಿಯಲ್ಲಿ ಒಂದು ದೊಡ್ಡ ಸರೋವರ ಕೂಡ ಇರುತ್ತದೆ. ಆ ಸರೋವರವನ್ನು ದಾಟಿಕೊಂಡೇ ಅವನು ಆ ನಗರಕ್ಕೆ ಹೋಗಬೇಕಾಗಿರುತ್ತದೆ. ಆ ಉಪ್ಪಿನ ವ್ಯಾಪಾರಿ ಶಿವಣ್ಣನು ಒಂದು ದಿನ ಪ್ರತಿದಿನದಂತೆ ಕತ್ತೆಯ ಮೇಲೆ ತನ್ನ ಉಪ್ಪಿನ ಮೂಟೆಗಳನ್ನು ಏರಿಕೊಂಡು ಹೋಗುತ್ತಿರುತ್ತಾನೆ. ಹೀಗೆ ಹೋಗುವಾಗ ಸರೋವರವನ್ನು ದಾಟಿ ಹೋಗಬೇಕಾಗಿರುವುದರಿಂದ ಆ ಸೋಮಾರಿ ಕತ್ತೆಯು ಕಾಲು ಜಾರಿ ಆ ಸರೋವರದ ಒಳಗೆ ಬಿದ್ದು ಬಿಡುತ್ತದೆ. ಆಗ ಶಿವಣ್ಣನು ಅದನ್ನು ಮೆಲ್ಲಗೆ ಮೇಲೆತ್ತಿ ಕರೆದುಕೊಂಡು ಬರುತ್ತಾನೆ ಆಚೆಗೆ. ಅಷ್ಟರಲ್ಲಿ ನೀರಿನಲ್ಲಿ ಇದ್ದಿದ್ದರಿಂದ ಕತ್ತೆಯ ಮೇಲಿದ್ದ ಉಪ್ಪಿನ ಮೂಟೆಗಳು ನೀರಿನಲ್ಲಿ ಕರಗಿ ಅದರ ಭಾರ ಅರ್ಧಕ್ಕಿಂತಲೂ ಕಡಿಮೆಯಾಗಿರುತ್ತದೆ. ಆಗ ಆ ಸೋಮಾರಿ ಕತ್ತೆಗೆ ತಿಳಿಯುತ್ತದೆ, ನೀರಿನಲ್ಲಿ ಉಪ್ಪು ಕರಗುತ್ತದೆ ಮತ್ತು ಮೂಟೆಯ ಭಾರವೂ ಕೂಡ ಕಡಿಮೆಯಾಗುತ್ತದೆ ಎಂದು. ನನಗೆ ಭಾರವನ್ನು ಹೊರುವ ಕೆಲಸ ಕಡಿಮೆಯಾಗುತ್ತದೆ ಎಂದು ತಿಳಿಯುತ್ತದೆ. ನಂತರ ಪ್ರತಿದಿನವೂ ಶಿವಣ್ಣ ತನ್ನ ದೈನಂದಿನ ಕಾಯಕದಂತೆ ಉಪ್ಪಿನ ಮೂಟೆಯನ್ನು ಕತ್ತೆಯ ಮೇಲೆ ಏರಿಕೊಂಡು ಹೋಗುತ್ತಾ ಇರುವಾಗ ಕತ್ತೆಯು ಪ್ರತಿದಿನವೂ ಇದೇ ರೀತಿ ಕಾಲು ಜಾರಿ ಬೀಳುತ್ತಿದ್ದೇನೆಂಬ ನಾಟಕವನ್ನು ಪ್ರಾರಂಭಿಸುತ್ತದೆ. ಇದರಿಂದ ಶಿವಣ್ಣಗೆ ತುಂಬ ನಷ್ಟವಾಗಲು ಪ್ರಾರಂಭಿಸುತ್ತದೆ. ಪ್ರತಿದಿನವೂ ಈ ಕತ್ತೆಯು ಹೇಗೆ ಸರೋವರದೊಳಗೆ ಬೀಳಲು ಸಾಧ್ಯ ಎಂದು ಯೋಚಿಸುತ್ತಾನೆ. ಆಗ ಅವನು ಈ ಕತ್ತೆಯು ಬೇಕಂತಲೇ ಹೀಗೆ ಮಾಡುತ್ತಿದೆ ಎಂದು ಅರಿತುಕೊಂಡು ಅದಕ್ಕೆ ಸರಿಯಾಗಿ ಬುದ್ಧಿಯನ್ನು ಕಲಿಸಬೇಕು ಎಂದು ತನ್ನ ಮನದಲ್ಲೇ ತೀರ್ಮಾನಿಸಿಕೊಳ್ಳುತ್ತಾನೆ ಉಪ್ಪಿನ ವ್ಯಾಪಾರಿ ಶಿವಣ್ಣ. ಆರನೇ ದಿನ ಬೆಳಿಗ್ಗೆ ಶಿವಣ್ಣನು ಆ ಕತ್ತೆಗೆ ಉಪ್ಪಿನ ಮೂಟೆಯ ಬದಲು ಅತಿ ಹಗುರವಾದ ಹತ್ತಿಯ ಮೂಟೆಯನ್ನು ಹಾಕಿಕೊಂಡು ನಗರದ ಕಡೆಗೆ ಹೊರಡುತ್ತಾನೆ. ಆ ಸೋಮಾರಿ ಕತ್ತೆಗೆ ಶಿವಣ್ಣನ ಉಪಾಯ ತಿಳಿಯದೆ ಪ್ರತಿದಿನ ಮಾಡುತ್ತಿರುವಂತೆ ಈ ದಿನವೂ ಸಹ ಸರೋವರದಲ್ಲಿ ಕಾಲು ಜಾರಿ ಬಿದ್ದಂತೆ ನಟಿಸುತ್ತದೆ. ಆಗ ಶಿವಣ್ಣನು ಸ್ವಲ್ಪ ನಿಧಾನವಾಗಿ ಹೋಗುತ್ತಾನೆ ಅದನ್ನು ಮೇಲೆತ್ತಲು. ಅಷ್ಟರಲ್ಲಿ ಆ ಹತ್ತಿಯ ತುಂಬೆಲ್ಲ ನೀರು ತುಂಬಿರುತ್ತದೆ. ಕತ್ತೆಗೆ ಹೊರಲಾರದಷ್ಟು ಭಾರವಾಗುತ್ತದೆ. ಆಗ ಅದು ಒಂದು ಹೆಜ್ಜೆ ಇಡಲು ತುಂಬ ತಡವರಿಸುತ್ತಿರುವಾಗ ಶಿವಣ್ಣನು ಅದರ ಬೆನ್ನಿನ ಮೇಲೆ ತನ್ನ ಕೈಯಲ್ಲಿದ್ದ ಚಾವಟಿಯಿಂದ ಬಾರಿಸುತ್ತಾನೆ. ಆಗ ಒಂದು ಕಡೆ ತನ್ನ ಯಜಮಾನನ ಚಾವಟಿ ಏಟನ್ನು, ಮತ್ತೊಂದು ಕಡೆ ಹೊರಲಾರದಷ್ಟು ಭಾರವನ್ನು ಹೊತ್ತುಕೊಂಡ ಕತ್ತೆಗೆ ತನ್ನ ಕುತಂತ್ರ ಬುದ್ಧಿಯು ಶಿವಣ್ಣನಿಗೆ ಗೊತ್ತಾಗಿ ನನಗೆ ಬುದ್ಧಿ ಕಲಿಸಲು ಈ ರೀತಿ ಮಾಡುತ್ತಿದ್ದಾನೆ ಎಂದು ಅರಿವಾಗುತ್ತದೆ. ಆಗ ಅದು ವಿಧಿಯಿಲ್ಲದೆ ಆ ಭಾರವನ್ನು ಹೊರಲೇಬೇಕಾದಂಥ ಪರಿಸ್ಥಿತಿ. ಆ ಕತ್ತೆಯು ಮತ್ತೆಂದೂ ಸಹ ಆ ಕುತಂತ್ರಿ ಬುದ್ಧಿಯನ್ನು ಉಪಯೋಗಿಸಲಿಲ್ಲ. ಅಷ್ಟೇ ಅಲ್ಲದೆ ಅದು ಮತ್ತೆ ಒಳ್ಳೆಯ ಬುದ್ಧಿಯನ್ನು ಕಲಿಯುತ್ತದೆ. ತಾನು ಅನ್ನ ಹಾಕಿದ ಯಜಮಾನನಿಗೆ ನಿಯತ್ತಾಗಿ ಕೆಲಸ ಮಾಡಿಕೊಂಡು ಹೋಗುತ್ತದೆ. ಹೀಗೆ ಕುತಂತ್ರಿ ಕತ್ತೆಗೆ ಸರಿಯಾಗಿ ಪಾಠ ಕಲಿಸಿ ಅದನ್ನು ಸರಿದಾರಿಗೆ ತರುತ್ತಾನೆ ಉಪ್ಪಿನ ವ್ಯಾಪಾರಿ ಶಿವಣ್ಣ. ಇತರೆ ನಮಗೆ ಈ ಕಥೆಯಿಂದ ತಿಳಿಯುವುದೇನೆಂದರೆ, ಯಾವುದೇ ಆದರೂ ನಾವು ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸಿದರೆ ಬೆಟ್ಟದಂಥ ಕಷ್ಟವನ್ನು ಸಹ ಈ ಚಿಟಿಕಿ ಹೊಡೆಯುವುದರಲ್ಲಿ ಪರಿಹಾರ ಕಂಡುಕೊಳ್ಳಬಹುದು ಎಂಬುದಾಗಿರುತ್ತದೆ. ಆದ್ದರಿಂದ ನೀವು ನಿಮ್ಮ ಯಜಮಾನರಿಗೆ ಪ್ರಾಮಾಣಿಕರಾಗಿರಿ ಎಂದು ಹೇಳುತ್ತಾ, ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಎಂದು ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಇಂದಿನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರಗಳು ಸ್ನೇಹಿತರೆ.